ಮೊದಲ ಬಾರಿಗೆ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿ ನೂತನವಾಗಿ ಆಗಿರ್ತದೆ. ಅದರಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಅನುಷಾ ಡಿ ಮುನಿರಾಜುರವರನ್ನು ಪಕ್ಷದಿಂದ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಟಿಕೆಟನ್ನು ಕೊಡ್ತಾರೆ. ಅವರು ಮಳಪನಹಳ್ಳಿ ಪಟ್ಟಣ ಪಂಚಾಯಿತಿಯಿಂದ ಜೈಬೇರಿಯಾಗಿ ಬಂದಿರ್ತದೆ. ಸಂವಿಧಾನದ ಪ್ರಕಾರ, ಸಂವಿಧಾನದ ಆಶಯದಂತೆ, ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂಥ ಸಂವಿಧಾನದ ಆಶಯದಂತೆ ಮೊದಲ ಬಾರಿಗೆ ಮ ಅನುಷಾ ಡಿ ಮತ್ತು ಮುನಿರಾಜರವರನ್ನು ಅಧ್ಯಕ್ಷರನ್ನಾಗಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಆಯ್ಕೆ ಮಾಡಿದ ತದನಂತರದ ದಿನಗಳಲ್ಲಿ ಉಪಾಧ್ಯಕ್ಷರನ್ನಾಗಿ ವೆಂಕಟೇಶ್ ಸಿ ಎಸ್ ವೆಂಕಟೇಶ್ ಅವರನ್ನು ಆಯ್ಕೆ ಮಾಡಿರ್ತಾರೆ. ನಂತರದ ದಿನಗಳಲ್ಲಿ ಬ್ಯಾನರ್ ಹಾಕುವಾಗ ಅಧ್ಯಕ್ಷರ ಫೋಟೋ ಚಿಕ್ಕದಾಗಿ, ಉಪಾಧ್ಯಕ್ಷರ ಫೋಟೋ ದೊಡ್ಡದಾಗಿ ಮತ್ತು ಪ್ರೋಟೋಕಾಲ್ ಮೇಂಟೈನ್ ಮಾಡದೆ ಹಾಕಿರ್ತಾರೆ. ಇವ್ರು ಯಾರೇ ಹಾಕಿರಲಿ, ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಪರಿಗಣಿಸಿ ಆ ಬ್ಯಾನರನ್ನು ರಿಮೂವ್ ಮಾಡಿ ಬೇರೆ ಬ್ಯಾನರ್ ಅಳವಡಿಸಬೇಕು. ಇಲ್ಲವಾದರೆ ಪಟ್ಟಣ ಪಂಚಾಯತಿ ಮುಂದ್ಗಡೆ ಉಗ್ರವಾದ ಹೋರಾಟ ಮಾಡ್ತೀವಿ. ಈ ರೀ ದಲಿತರನ್ನ ಈ ರೀತಿ ಹುನ್ನಾರ ಮಾಡಿ ತುಳಿಯುವಂಥ ಕೆಲಸ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಮಾಡ್ತಾ ಇದೆ. ಇದರಲ್ಲಿ ನಮ್ಮ ದಲಿತ ಸಮುದಾಯವನ್ನು ಉಪಯೋಗಿಸ್ಕೊಂಡು ಬೇರೆ ರೀತಿಯಲ್ಲಿ ಏನಾದರೂ ಅವ್ಯವಹಾರಗಳು ಪಟ್ಟಣ ಪಂಚಾಯತಿಯಲ್ಲಿ ಮಾಡಿದ್ರೆ ಇದಕ್ಕೆ ನೇರ ಕಾರಣ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದವರಾಗಿರ್ತಾರೆ ವಿನಃ ನಮ್ಮ ಸಮುದಾಯ ಅಲ್ಲ. ಇದನ್ನ ನಮ್ಮ ಸಮುದಾಯವನ್ನ ಈಗಾಗಲೇ ಪ್ರೋಟೋಕಾಲ್ನ ಎಲ್ರಿಗೂ ಗೊತ್ತಾಗ್ತಾ ಇದೆ, ನೋಡ್ತಾ ಇದ್ದಾರೆ ಬ್ಯಾನರ್ಗಳಲ್ಲಿ. ಇದನ್ನೇ ಉಪಯೋಗಿಸ್ಕೊಂಡು ಅವ್ರ ದೌರ್ಜನ್ಯ ದಬ್ಬಾಳಿಕೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಸಮುದಾಯದ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡೋದು ಕಿರಿಕ್ ಮಾಡಿದ್ರೆ ನಾವು ಉಗ್ರವಾದ ಪಟ್ಟಣ ಪಂಚಾಯತಿ ಮುಂದ್ಗಡೆ ಕೂತ್ಕೊಂತೀವಿ, ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ದಲಿತ ವಿರೋಧಿ ಸರ್ಕಾರ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರ ಅಂತೇಳಿ ಈ- ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಮತ್ತು ಈಗ ಏನಾಗಿದ್ದಾರೆ ಈ ಬ್ಯಾನರ್ಗಳು, ಇದನ್ನು ರಿಮೂವ್ ಮಾಡಬೇಕು ಮತ್ತು ಅಧ್ಯಕ್ಷರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನ ಮೊದಲು ಅರಿತು ಅದನ್ನು ಮತ್ತು ಫಾಲೋ ಅಪ್ ಮಾಡ್ಬೇಕಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನನ್ನ ಹೆಸರು ಆಲೇರಿ ಮುನಿರಾಜು ಅಂತೇಳಿ, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಇದ್ದೀನಿ.